ಕರ್ನಾಟಕ ರಾಜ್ಯೊತ್ಸವ ನಿಮಿತ್ತ ಬಸವಕಲ್ಯಾಣ ತಾಲೂಕಿನ ಇಲ್ಲಾಳ ಗ್ರಾಮದ ಸರ್ಕಾರಿ ಶಾಲಾ ಮಕ್ಕಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಬರವಣಿಗೆ ಪುಸ್ತಕ ವಿತರಣೆ ಮಾಡಲಾಯಿತು. ಬರವಣಿಗೆ ಪುಸ್ತಕ ವಿತರಣಾ ಕಾರ್ಯಕ್ರಮವನ್ನು ಕನ್ನಡಾಂಬೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಚರಣಜೀತ್ ಆಣದೂರೆ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದ ತಾಲೂಕಾ ಅಧ್ಯಕ್ಷ ಮಾಂತೇಶ್ ಗೌರಕರ್ ಮಾತನಾಡಿ, ವಿದ್ಯಾರ್ಥಿಗಳು ಕನ್ನಡ ಭಾಷೆ ಬಗ್ಗೆ ಹೆಚ್ಚು ಅಭಿಮಾನ ಬೆಳೆಸಿಕೊಳ್ಳಿ ಎಂದು ತಿಳಿಸಿದರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ನಾಡ ನುಡಿಯ ಬಗ್ಗೆ ಹೆಮ್ಮೆ ಇರಲಿ, ಕನ್ನಡ ನಾಡು ನುಡಿ ಝಲಕ್ಕಾಗಿ ಹೋರಾಟ ಮಾಡಲು ಸದಾ ಸಿದ್ಧವಿರಬೇಕು ಎಂದು ಅವರು ತಿಳಿಸಿದ್ದಾರೆ. ಇನ್ನು ವಿದ್ಯಾರ್ಥಿಯ ಜೀವನವು ಪ್ರತಿಯೊಬ್ಬರ ಜೀವನದಲ್ಲಿ ಅತ್ಯಂತ ಮುಖ್ಯ ಘಟ್ಟವಾಗಿರುತ್ತದೆ. ಯಾವುದೇ ಕೆಟ್ಟ ಚಟಗಳಿಗೆ ಬೀಳದೆ ಒಳ್ಳೆಯ ಶಿಕ್ಷಣ ಪಡೆದು ತಂದೆ ತಾಯಂದಿರಿಗೆ, ಶಿಕ್ಷಕರಿಗೆ, ಗ್ರಾಮಕ್ಕೆ ಒಳ್ಳೆಯ ಕೀರ್ತಿ ತರಬೇಕು ಎಂದು ತಿಳಿಸಿದರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನ ಬಣದಿಂದ ಬಸವಕಲ್ಯಾಣದ ನಗರದ ರಾಜ್ಬಕ್ಸರ್ ದರ್ಗಾ ಬಳಿ ನಿರಾಶ್ರಿತರಿಗೆ ಚಳಿಗಾಲದ ನಿಮಿತ್ತ ಹೊಚ್ಚಿಕೊಳ್ಳಲು ಕಂಬಳಿ, ಬೆಡ್ಶೀಟ್ ನೀಡಲಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳುತ್ತಾ, ಫಸ್ಟ್ ಆಫ್ ಆಲ್ ನೀವು ಎಲ್ಲ ಮಕ್ಕಳಿಗೆ ಒಂದು ಗುಡ್ ನ್ಯೂಸ್ ಹೇಳ್ಬೇಕಂದ್ರೆ, ಇಂಥ ಶಿಕ್ಷಕರಿಗೆ ನೀವು ಪಡೆದ್ರೆ ಅಂದ್ರೆ ಭಾಳ ಪುಣ್ಯ ಮಾಡಿರಿ. ಭಾಳ ಅಂದ್ರೆ ಭಾಳ ಒಳ್ಳೆ ಶಿಕ್ಷಕರು ಸಿಗ್ತಾರೆ ನಿಮಗೆ. ಸರ್ ಆಲ್ರೆಡಿ ನಾನು ನೋಡೋಕೆ 3-4 ವರ್ಷ ಇದ್ರೇನೋ, ಭಾಳ ಅಂದ್ರೆ ಭಾಳ ಒಳ್ಳೆ ಶಿಕ್ಷಕರ. ಅವ್ರ ಟ್ಯೂಷನ್ ಕೊಲ್ಲಕ್ಕೆ ಹುಡುಗರು ಕಿವಿ ಇರ್ತಿತ್ತು. ಅಷ್ಟು ಒಳ್ಳೆ ಶಿಕ್ಷಕರು ನೀವು ಸಿಕ್ಕರು ಭಾಳ ಲಕ್ಕಿ ಇದ್ದಿರಿ. ಭಾಳ ಅಂದ್ರೆ ಭಾಳ ಲಕ್ಕಿ ಇದ್ದಿರಿ. ಎಲ್ಲರೂ ಹೇಳ್ತಾರೆ ಪ್ರೈವೇಟ್ ಸ್ಕೂಲ್ ಹಾಕ್ತಾರೆ, ಪ್ರೈವೇಟ್. ನಮ್ಮ ಈ ಸ್ಕೂಲ್ ನೋಡಿದ್ರೆ ಇದು ಪ್ರೈವೇಟೇ ಅನ್ಸ್ಲತ್ತು, ಗೌರ್ಮೆಂಟ್ ಅನ್ಸಲ್ಲ. ನಿಮ್ಮ ID card, ನೀವು ಓಡಾಡೋದು, ಇಲ್ಲಿ ಒಂದು ವಾತಾವರಣ ಇವೆಲ್ಲ ನೋಡಿದ್ರ, ಇಲ್ಲಿ ನೋಡಿದ್ರೆ ಇದೊಂದು ಪ್ರೈವೇಟ್ ಅದನ್ನ ಗೌರ್ಮೆಂಟ್ ಅದನ್ನ ಗೊತ್ತಾಗಲ್ಲ.
ಸೋಲಾರ್ ಕ್ಯಾಮ್ರಾ, CC road ಎಲ್ಲ ಒಳಗೆ.
ಇಲ್ಲಿ ಮತ್ತೊಂದು ಇಲ್ಲಾರ್ದಾಗ ಹೆಚ್ಚಿನ ಹೆಚ್ಚು ಮರಾಠಿ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ ಏನೋ ಅನಿಸ್ತದೆ. ಮಕ್ಕಳೇ, ನೀವು ಫಸ್ಟ್ ಆಫ್ ಆಲ್ ನೀವು ಕನ್ನಡ ಫಸ್ಟ್ ಕನ್ನಡ ಯೂಸ್ ಮಾಡಿ. ಕನ್ನಡ ನಮ್ಮದು ಭಾಷೆ ಅದ. ಕನ್ನಡದ ಮಾತಾಡ್ಬೇಕು. ಆಮೇಲೆ ಮದರ್ ಟಂಗ್ ಮಮ್ಮಿ ಎಲ್ಲ ಇರ್ತದೆ, ತೆಲುಗು ಆಡ್ರಿ, ನೀವು ಮರಾಠಿ ಆಡ್ರಿ, ಇಂಗ್ಲೀಷ್ ಆಡ್ರಿ, ಫಸ್ಟ್ ಕನ್ನಡ ಮಾತಾಡ್ಬೇಕು.